ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾವು ಇವತ್ತು ಅಯ್ಯಂಗಾರ್ ಸ್ಪೆಷಲ್ ಪುಳಿಯೋಗರೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋವಂಥ ಪದಾರ್ಥಗಳು: 1/4 ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, 1 ಸ್ಪೂನ್ ಕಾಳು ಮೆಣಸು, 2 ಸ್ಪೂನ್ ಜೀರಿಗೆ, 6 ಸ್ಪೂನ್ ಧನಿಯಾ, 1/4 ಸ್ಪೂನ್ ಇಂಗು, 1/4 ಸ್ಪೂನ್ ಅರಿಶಿನ ಪುಡಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಮತ್ತು ಸಾಸಿವೆನ 1 ಸ್ಪೂನು, ಆದರೆ ಮೊದಲೇ ನಾನಿಲ್ಲಿ ಹುರಿದಿಟ್ಕೊಂಡಿದ್ದೀನಿ. 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, 15 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಕಲರ್ ಕೂಡ ಬರುತ್ತೆ, ನಮಗೆ ಟೇಸ್ಟು ಕೂಡ ಇರುತ್ತೆ. ಇದಾದಮೇಲೆ 1 ಕಪ್ ಕಡಲೆಕಾಯಿ ಎಣ್ಣೆ ತೊಗೊಂಡಿದ್ದೀನಿ. ಇದಕ್ಕೆ ಎಳ್ಳೆಣ್ಣೆ ಕೂಡ ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ 2 ಸ್ಪೂನು ಬಿಳಿ ಎಳ್ಳು ಮತ್ತು ಒಂದು ಅರ್ಧ ಕಪ್ಪು ಕೊಬ್ಬರಿ ತೊಗೊಂಡಿದ್ದೀನಿ. ಅದನ್ನು ಒಂದು 2 ನಿಮಿಷ ಬಿಸಿ ಮಾಡ್ಕೊಂಡಿದ್ದೀನಿ. ಮತ್ತು ಹುಣಸೆ ಹಣ್ಣಿನ ಅರ್ಧ ಭಾಗ ಬೆಲ್ಲ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಈಗ ನಾವು ಇದನ್ನೆಲ್ಲ ಮಸಾಲೆ ಪದಾರ್ಥಗಳನ್ನ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಎಲ್ಲ ಪದಾರ್ಥಗಳನ್ನು ಈ ಸ್ಪೂನ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಸ್ಪೂನಲ್ಲಿ ತೊಗೊಂಡಿದ್ದೀನಿ. ನೀವು ಇದಕ್ಕಿಂತ ಚಿಕ್ಕ ಸ್ಪೂನಲ್ಲಿ ಕೂಡ ತೊಗೋಬೋದು. ಮೊದಲಿಗೆ ಬಾಣಲಿಗೆಯಲ್ಲಿ ಅರ್ಧ ಸ್ಪೂನು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಕಾಳು ಮೆಣಸು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಎಲ್ಲನೂ 1 ನಿಮಿಷ 2 ನಿಮಿಷ ಅಂದರೆ ಸಣ್ಣ ಹುರಿನಲ್ಲಿ ಹುರ್ಕೋಬೇಕಾಗುತ್ತೆ. ಯಾವುದನ್ನು ಕೂಡ ನಾವು ಸ್ಟವ್ ಹುರಿನ ಜೋರು ಮಾಡ್ಕೊಂಡು ಹುರಿಬಾರ್ದು, ಅದು ಸೀದೋಗುತ್ತೆ. ಕೆಂಪಾಗಬೇಕೇ ಹೊರತು ಅದು ಸೀದು ಹೋಗಬಾರ್ದು. ಈಗ ಕಡಲೆಬೇಳೆ ಉದ್ದಿನಬೇಳೆನ ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಕೆಂಪಾಗಿದ ತಕ್ಷಣ ಇದಕ್ಕೆ ಮೆಂತ್ಯ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಆಗಿದ ತಕ್ಷಣ ಧನಿಯಾ ಕೂಡ ಅಷ್ಟೇ 2 ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ಧನಿಯಾ ಕೂಡ 2 ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಬೇಕು. ಇದು ನಾವು ಸಣ್ಣ ಉರಿನಲ್ಲಿ ಫ್ರೈ ಮಾಡಿದ್ಮೇಲೆ ಗರಿ ಗರಿ ಅಂತ ನಮಗೆ ಸ್ಪೂನಿಗೆ ಅದು ಗೊತ್ತಾಗುತ್ತೆ ನಮಗೆ ಹುರಿದಿರೋದು. ಇದೆಲ್ಲ ಆದಮೇಲೆ ಕೊನೆಯಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟು ಅರಿಶಿನ ಪುಡಿ ಮತ್ತು ಹಿಂಗನ್ನು ಸೇರಿಸ್ಕೊಬೇಕಾಗುತ್ತೆ.
ಈಗ 2 ಸ್ಪೂನ್ ಜೀರಿಗೆ ಕೂಡ ಅಷ್ಟೇ ಮೊದಲೇ ಸೇರಿಸ್ಕೊಳ್ಳಲ್ಲ, ಯಾಕೆಂದರೆ ಅದು ಸೀದೋಗುತ್ತೆ ಅನ್ನೋ ಕಾರಣಕ್ಕೆ. ಕೊನೆಯಲ್ಲಿ ಜೀರಿಗೆ ಸೇರಿಸ್ಕೊಂಡು ಅದು 1 ನಿಮಿಷ ಬಿಸಿಗೆ ಅದು ಫ್ರೈ ಆಗುತ್ತೆ. ಮತ್ತು ಇದಕ್ಕೆ ನಾನು ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಸಾಸಿವೆ, ಯಾಕಂದರೆ ಎಣ್ಣೆನಲ್ಲಿ ಫ್ರೈ ಮಾಡಿದ್ರೆ ಸರಿಯಾಗಿ ಅದು ಫ್ರೈ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಡ್ರೈ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಇದ್ರ ಜೊತೆ ಹೊಂದ್ಕೊಳ್ಳಿ ಅಂತ ಕೊನೆಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಇದು ಗರಿ ಗರಿಯಾಗಿ ಫ್ರೈ ಆಗಿದೆ. ಇದು ಫ್ರೈ ಆದಮೇಲೆ ನಾವು ತಣ್ಣಗಾಗೋದಕ್ಕೋಸ್ಕರ ಒಂದು ತಟ್ಟೆಗೆ ಹಾಕಿಟ್ಕೊಳ್ಳೋಣ. ಹಾಕಿಟ್ಕೊಂಡು ಈಗ ನಾನು ಇಲ್ಲಿ ಬಾಣಲೆಗೆ ಹುಣಸೆಹಣ್ಣು ಮತ್ತು ಉಪ್ಪು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಅದು ಒಂದು 20ರಿಂದ 30 ನಿಮಿಷ, ಇದು ಕೂಡ ಅಷ್ಟೇ ಸಣ್ಣ ಉರಿನಲ್ಲೇ ಕುದಿಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ 20ರಿಂದ 30 ನಿಮಿಷ ಕುದಿಸ್ತೀವಿ, ಅದು ಕುದ್ದಿದಾದಮೇಲೆ ನಮಗೆ ಒಂಥರ ಗಟ್ಟಿ ಪಾಕದ ರೀತಿ ಬರುತ್ತೆ. ಆಗ ನಾವು ಎಣ್ಣೆ ಸೇರಿಸ್ಕೊಬೇಕಾಗುತ್ತೆ. ಮೊದಲೇ ನಾವು ಎಣ್ಣೆ ಸೇರಿಸ್ಕೊಂಡು ಇದು ಕುದಿಸೋದಾದ್ರೆ ಸೈಡಲ್ಲೆಲ್ಲ ಅಂದರೆ ಹೆರ್ಚುತ್ತದು ನಮಗೆ ಸುತ್ತ. ಹಾಗಾಗಿ ಇದೊಂದು ಟಿಪ್ಸ್ ಅಷ್ಟೇ. ಇದು ಮೂರು ಕುದ್ದಿದಾದಮೇಲೆ ಎಣ್ಣೆ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ನಿಮ್ಗೆ ಹಾಕಿರೋ ಎಣ್ಣೆನಲ್ಲೇ ಗೊತ್ತಾಗ್ತಿದೆ ಅದು ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಈ ರೀತಿ ಕುದಿಸೋದ್ರಿಂದ ನಾವು ಫ್ರಿಡ್ಜಲ್ಲಿ ಸಹ ಇಡೋ ಅಗತ್ಯ ಇಲ್ಲ. 20 ದಿನಗಳವರೆಗೂ ಮೇಲೇ ನಾವು ಇಟ್ಕೊಬೋದು ಗೊಜ್ಜನ್ನು ಇದನ್ನು. ಈಗ ನಾನು 1ರಿಂದ 1.5 ಸ್ಪೂನಷ್ಟು ಪುಡಿಯನ್ನು ಬಿಟ್ಟು ಇನ್ನೆಲ್ಲ ಪುಡಿನೂ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ.
ಪುಡಿ ಸೇರಿಸ್ಕೊಂಡು ಕೂಡ ಒಂದು 5ರಿಂದ 10 ನಿಮಿಷ ನಾವು ಕುದಿಸ್ಕೊಬೇಕಾಗುತ್ತೆ. ತುಂಬ ದಿನದಿಂದ ನಾನೆಲ್ಲ ಸ್ನೇಹಿತರು ಕೇಳ್ತಾಯಿದ್ರು ಪುಳಿಯೋಗರೆ ಮಾಡಿ ಹಾಕು ಅಂತ. ನನಗೆ ಆಗ್ತಾಯಿರಲಿಲ್ಲ, ಟೈಮಿನ ಇದು ಆಗ್ತಾಯಿರಲಿಲ್ಲ. ನಾನು ಸ್ವಲ್ಪ ಬ್ಯುಸಿ ಇದ್ದ ಕಾರಣ. ಈಗ ಎಲ್ಲರೂ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಇದರಿಂದ ಕಡಿಮೆ ಪ್ರಮಾಣದಲ್ಲೂ ನೀವು ಬೇಕಿದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇನ್ನೂ ಜಾಸ್ತಿ ಚೆನ್ನಾಗಿತ್ತು ಅಂದರೆ ನೀವು ಕಪ್ಪಲ್ಲಿ ಕೂಡ, ಕಪ್ಪಿನ ಅಳತೆನಲ್ಲಿ ಕೂಡ ಮಾಡ್ಕೊಬೋದು. ಈಗ ನಾನಿದು ಎಳ್ಳು ಮತ್ತು ಕೊಬ್ಬರಿ ಏನು ಬಿಸಿ ಮಾಡಿಟ್ಕೊಂಡಿದ್ದೆ ಅದನ್ನು ಕೂಡ ಪುಡಿ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಗೊಜ್ಜಿಗೆ. ನಾನು ಪುಳಿಯೋಗರೆ ಪುಡಿ ಮಾಡುವಾಗಲೇ ಹಿಂಗೆ ಕಾಲು ಸ್ಪೂನ್ ಹಿಂಗೆ ಸೇರಿಸ್ಕೊಂಡಿದ್ದೆ. ಈಗ ಗೊಜ್ಜು ಕೂಡ ಒಂದು ಕಾಲು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಪುಳಿಯೋಗರೆ ಅಂದರೆ ಹಿಂಗೆ ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ಈಗ ನೋಡಿ ಗೊಜ್ಜಿನ ಕನ್ಸಿಸ್ಟೆನ್ಸಿ ಈ ರೀತಿ ಬರಬೇಕಾಗುತ್ತೆ. ನೋಡಿ ಇಲ್ಲಿ ನಾನು ಈಗ ಎಣ್ಣೆ ಹಾಕಿ ಕುದಿಸ್ಕೊಂಡ್ಮೇಲೆ ಟೈಲ್ಸ್ ಮೇಲೆಲ್ಲ ಹೇಗೆ ಎರಚಿದೆ ಅಂತ, ಅದರಿಂದ ನಾವು ಹುಣಸೆಹಣ್ಣು, ಬೆಲ್ಲ, ಉಪ್ಪನ್ನು ಮೊದಲೇ ಕುದಿಸ್ಕೊಂಡು ಆಮೇಲೆ ಎಣ್ಣೆ ಸೇರಿಸ್ಕೊಳ್ಳೋದ್ರಿಂದ ಅಷ್ಟು ನಮಗೆ ಸಿಡಿಯೋದಿಲ್ಲ ಸುತ್ತ. ಈಗ ನೋಡಿ ಎಣ್ಣೆ ಎಲ್ಲ ಮೇಲೆ ಬಂದಿದೆ ಗೊಜ್ಜು ತಳ, ಆಗ ನಮಗೆ ಅದು ಕಂಪ್ಲೀಟಾಗಿ ನಮಗೆ ಗೊಜ್ಜು ರೆಡಿ ಆಗಿದೆ ಅಂತ. ಅನ್ನ ಮತ್ತು ಗೊಜ್ಜು ಮಿಕ್ಸ್ ಮಾಡಿದಾದಮೇಲೆ ಕೊನೆಯಲ್ಲಿ ಕಡಲೆಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಫ್ರೈ ಮಾಡಿರೋದನ್ನ ಸೇರಿಸ್ಕೊಬೇಕಾಗುತ್ತೆ. ಸೇರಿಸ್ಕೊಂಡು ಸರ್ವ್ ಮಾಡಿದ್ರೆ ಅಯ್ಯಂಗಾರ್ ಸ್ಪೆಷಲ್ ಪುಳಿಯೋಗರೆ ರೆಡಿಯಾಗುತ್ತೆ. ಈಗಾಗಲೇ ನಾನು ಅನ್ನ ಮಾಡಿಕೊಂಡು ಗೊಜ್ಜನ್ನ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕಡಲೆಬೇಳೆ, ಕಡಲೆಬೀಜ ಮತ್ತು ಉದ್ದಿನಬೇಳೆನ ಮೊದಲೇ ಫ್ರೈ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಿಮಗೆ ರುಚಿ ರುಚಿಯಾದ ಅಯ್ಯಂಗಾರ್ ಸ್ಪೆಷಲ್ ಪುಳಿಯೋಗರೆ ರೆಡಿಯಾಗಿದೆ. ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ, ಇದನ್ನು ಟ್ರೈ ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಸಲ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.